Hi guys, welcome back to my channel. ಇವತ್ತು ನನ್ನ ಪಾಪುನೇ ಎಲ್ರಿಗೂ welcome ಹೇಳ್ತಾ ಇದ್ದಾಳೆ. ನೋಡ್ತಿರ್ಬೋದು, ಇವಾಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಅಷ್ಟೇ ಎದ್ದಿದ್ದಾಳೆ. ಇನ್ನೂ ಸ್ನಾನ ಕೂಡ ಆಗಿಲ್ಲ. ಸ್ವಲ್ಪ ಎಚ್ಚರ ಆಗಲಿ ಅಂತ ಆಗಲೇ ಹಾಗೆ ಬಿಟ್ಟಿದ್ವಿ. ಎಚ್ಚರ ಆಗಲಿಲ್ಲ ಅಂದರೆ ಆಯಿಲ್ ಮಸಾಜ್ ಏನು ಸರಿಯಾಗಿ ಮಾಡಿಸ್ಕೊಳ್ಳೋದಿಲ್ಲ, ಮತ್ತು ಸ್ನಾನ ಕರ್ಕೊಂಡೋದ್ರೂ ತುಂಬಾ ಅಳ್ತಾಳೆ. ಹಾಗಾಗಿ ಸ್ವಲ್ಪ ಅವಳಾಗವಳೇ ಎಚ್ಚರ ಆಗಲಿ ಅಂತ ಬಿಟ್ಟಿದ್ದೀವಿ. ನೋಡ್ತಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ, ಹಾಗೆ ಆಟ ಆಡ್ತಾ ಮಲಗಿದ್ದಾಳೆ. ಹಾಗೆ ನಾನು ಇವಳಿಗೆ ಸ್ನಾನ ಮಾಡಿಸಿ ನಾನು ಟಿಫಿನ್ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಇವತ್ತು ದೋಸೆ ಮಾಡ್ಕೊಳ್ಳೋಣ ಅಂತ. ಅದೇನೋ ಗೊತ್ತಿಲ್ಲ, ನಾನು ವೀಡಿಯೋ ಮಾಡಬೇಕಾದ್ರೆಲ್ಲ ನಮ್ಮ ಮನೇಲಿ ಜಾಸ್ತಿ ದೋಸೆನೇ ಆಗಿರುತ್ತೆ. ನೋಡ್ಬೋದು, ಇವಾಗ ನಾನು ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಹಾಗೆ ಅಮ್ಮ ಸ್ವಲ್ಪ ದೋಸೆ ಮಾಡ್ತಿದ್ರು, ಅದೇ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಬಂದೆ. ತಿಂಡಿ ಬೆಳಗ್ಗೆ ಟೈಮ್ ಸ್ವಲ್ಪ ಲೇಟಾಗೇ ಬಿಡುತ್ತೆ, ಯಾಕಂದರೆ ಸ್ನಾನ ಮಾಡಿಸ್ಬಿಟ್ಟು ತಿಂಡಿ ಮಾಡಿದ್ರೆ ಸ್ವಲ್ಪ ನಿಧಾನಕ್ಕೆ ತಿಂಡಿ ಮಾಡ್ಕೋಬೋದು. ಇಲ್ಲಾಂದರೆ ಸ್ನಾನ ಮಾಡಿಸಿಲ್ಲ ಬಿಸಿಲಾಗ್ಬಿಡುತ್ತೆ ಬಿಸಿಲಾಗ್ಬಿಡುತ್ತೆ ಅಂತ ಗಡಿಬಿಡೀಲಿ ತಿಂಡಿ ತಿನ್ಕೊಬೇಕು. ಹಾಗಾಗಿ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟೆ ಬರ್ತೀವಿ. ಅಷ್ಟರಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆಗೇ ಬಿಟ್ಟಿರುತ್ತೆ. ನಮ್ದು ಇವಾಗ ದೋಸೆನೂ ಆಯಿತು. ದೋಸೆ ಮಾಡ್ತಿದ್ದೆ, ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು, ಏನೋ ಕೊರಿಯರ್ ಬಂದಿದೆ ಹೋಗು ಅಂತ. ಅಮ್ಮ ಹೋಗ್ಬಿಟ್ಟು ತೊಗೊಂಡು ಬಂದರು. ಏನು ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬಿಗೋಸ್ಕರ ಒಂದು ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಏನು ಅಂತ ನೋಡಿದ್ರೆ ಗೊತ್ತಾಗ್ತಿರುತ್ತೆ. ನನ್ನ ನನಗೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗಲಿ ಅಂತ ನನ್ನ ಹಸ್ಬೆಂಡ್ ಆ ಟ್ರೈಪೋಡ್ನ ಕಳಿಸಿದ್ರು. ತುಂಬಾ ಖುಷಿ ಆಯಿತು. ಹಾಗೆ ಅದ್ರ ಜೊತೆ ಇನ್ನೊಂದು ಪಾರ್ಸೆಲ್ ಕೂಡ ಬಂದಿದೆ, ಅದೇನು ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ಓಪನ್ ಮಾಡೋ ಅಷ್ಟರಲ್ಲೇ ಸಾಕಾಗೋಯಿತು. ಎಷ್ಟು ಸುತ್ತಿದ್ರು ಅಂದರೆ ಸಖತ್ತು, ಅದೇ ತುಂಬ ಟೈಮ್ ಹಿಡೀತು. ಹಾಗೆ ಅದರಲ್ಲಿ ಬಬಲ್ ರ್ಯಾಪ್ ಇದೆಯಲ್ಲ, ನೀವು ಯಾರೆಲ್ಲ ಅದು ಸಿಕ್ಕಿದ್ರೆ ಚಿಕ್ಕ ವಯಸ್ಸಲ್ಲಾಗಿರ್ಬೋದು ಅಥವಾ ಇವಾಗಲಾದರೂ ಆಗಿರ್ಬೋದು, ಅದರಲ್ಲಿ ಸೌಂಡ್ ಮಾಡ್ತೀರಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವಾಗಲೂ ಹಾಗೆ ಅದನ್ನ ಇಟ್ಕೊಂಡು ಅದು ಫುಲ್ಲು ಖಾಲಿಯಾಗೋವರೆಗೂ ಬಿಡೋದಿಲ್ಲ. ಹಾಗೆ ಅದನ್ನ ತೆಗ್ದು ಎಸ್ದಿಲ್ಲ, ಹಾಗೆ ಚೇರ್ ಮೇಲೆ ಇಟ್ಟಿದ್ದೀನಿ ಇವಾಗಲೂ ಸಹ. ಏನಾದ್ರು ಬೋರಾದರೆ ಕುತ್ಕೊಂಡು ಚಟ್ಪಟ್ ಅನ್ಸೋಣ ಅಂತ. ನನಗೆ ತುಂಬಾ ಇಷ್ಟ ಅದು. ನಮ್ಮ ಚಿನ್ನಿ ನೋಡ್ತಿರ್ಬೋದು, ಅವಳಿಗೆ ಯಾವುದೇ ಪಾರ್ಸಲ್ ಆಗಲಿ ಕೊರಿಯರ್ ಆಗಲಿ ಏನಾದರೂ ಬಂದರೆ ಅವಳಿಗೆ ತುಂಬಾ ಎಕ್ಸೈಟ್ಮೆಂಟ್, ಏನಿರ್ಬೋದು ಏನಿರ್ಬೋದು ಅಂತ. ನಾನು ಆ ಕಡೆ ಹೋಗು ಹೋಗು ಅಂತ ಹೇಳ್ತಿದ್ದೀನಿ, ಅವಳು ಹೋಗ್ತಾನೇ ಇಲ್ಲ. ಅವಳು ಫಸ್ಟ್ ನೋಡಬೇಕು ಏನಿದೆ ಅಂತ ಅಂತ ಬಂದ್ಬಿಟ್ಟು ಮುಂದೆನೇ ನಿಂತಿರ್ತಾಳೆ.
ಈ ಥರ ಚಿಕ್ಕ ಪುಟ್ಟ ವಿಷಯಗಳೆಷ್ಟು ಖುಷಿ ಕೊಡುತ್ತಲ್ಲ. ನಮ್ಮ ನಮ್ಮನ್ನ ಇಷ್ಟಪಡೋರು ನಮಗೋಸ್ಕರ ಏನೋ ಒಂದು ಕಳಿಸಿದ್ದಾರೆ ಅಂತ ಅಂದಾಗ ತುಂಬಾ ಖುಷಿ ಆಗುತ್ತೆ. ದೊಡ್ಡದೇ ಮಾಡಬೇಕು ಅಂತ ಇಲ್ಲ, ಬೇರೆಯವ್ರ ವಿಷಯದಲ್ಲಿ ನಂಗೆ ಗೊತ್ತಿಲ್ಲ, ನನಗೆ ದೊಡ್ಡದೇ ಮಾಡಬೇಕಂತ ಏನಿಲ್ಲ. ಚಿಕ್ಕ ಪುಟ್ಟ ಈ ಥರ ಖುಷಿಗಳು ನನಗೆ ನಂಗೆ ತುಂಬಾ ಖುಷಿ ಕೊಡುತ್ತೆ. ಈ ಥರ ಚಿಕ್ಕ ಪುಟ್ಟ surprise ಗಳು ತುಂಬಾ ಖುಷಿ ಆಗುತ್ತೆ. ನಾನು ತುಂಬಾ thanks ಅಂತ ಹೇಳ್ತೀನಿ. ಹಾಗೆ ಇದು ಫಸ್ಟ್ ಇನ್ವೆಸ್ಟ್ಮೆಂಟ್ ಅಲ್ವಾ, ನಾನು ತುಂಬ ಜಾಸ್ತಿ ಇದು ಮಾಡೋದು ಬೇಡ ಅಂದ್ಕೊಂಡು ನಾರ್ಮಲಾಗಿ ಸ್ವಲ್ಪ ಕಡಿಮೆದೇ ತಗೊಂಡಿದ್ದೀವಿ. ನೋಡ್ಬೋದು. ಇದೇ ಟ್ರೈಪಾಡ್, ಅದು ಯಾವ ಕಂಪ್ನಿದು ಏನು ನನಗೇನು ಗೊತ್ತಿಲ್ಲ. ಅದ್ರ ಮೇಲೆ ಯಾವುದೇ ಬಾಕ್ಸಲ್ಲೂ ಕೂಡ ಬರೆದಿರಲಿಲ್ಲ. ಬಟ್ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಗಟ್ಟಿ ಎಲ್ಲ ಗಟ್ಟಿಯಾಗಿದೆ ಮತ್ತು ಸ್ವಲ್ಪ ವೆಯ್ಟು ಇದೆ, ಚೆನ್ನಾಗಿದೆ. ಅದನ್ನೇ ಇಟ್ಟಿಟ್ಟು ನೋಡ್ತಿದ್ದೆ, ಅಮ್ಮಂಗೆ ತೋರಿಸ್ತಿದ್ದೆ ನೋಡಿ ಹೇಗಿದೆ ಅಂತ. ಹಾಗೆ ಇನ್ನೊಂದೇನೋ ಪಾರ್ಸೆಲ್ ಕಳಿಸಿದ್ದಾರೆ ಅಂತ ಹೇಳಿದ್ನಲ್ವ, ಅದೇನು ಅಂದರೆ ಚಾಕ್ಲೇಟ್ಸ್. ಅಂದರೆ ಈ ಟೈಮಲ್ಲಿ ತುಂಬಾ ಮೂಡ್ ಸ್ವಿಂಗ್ಸ್ ಅದು ಇದು ಬೇಜಾರೆಲ್ಲ ಇರುತ್ತಲ್ವ, ಹಾಗಾಗಿ ಇವ್ರು ಇದೇ ಫಸ್ಟೆಲ್ಲ ಕಳಿಸಿರೋದು, ತುಂಬ ಸಲನೇ ಕಳಿಸಿದ್ದಾರೆ. ಈ ಸಲ ಕ್ಯಾಪ್ಚರ್ ಮಾಡ್ತಿದ್ದೀನಿ. ತುಂಬಾ ಖುಷಿಯಾಗುತ್ತೆ ಈ ಥರ ಚಿಕ್ಕ ಚಿಕ್ಕ ವಿಷಯಗಳು ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ.
Hi guys, welcome back. ಇವಾಗ ಪಾಪು ಸ್ನಾನ ಮಾಡಿ ಮಲಗಿದ್ದಾಳೆ. ನಾನು ಹಾಗೆ ತಿಂಡಿ ಎಲ್ಲ ಆಯಿತು, ಹಾಗೆ ಸುಮ್ಮನೆ ಕೂತಿದ್ವಿ. ಹಿಂದೆ ಗ್ಲಾಸ್ ನೋಡ್ಬೋದು ನೀವು, ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡಿದ್ರೆ ಗ್ಲಾಸ್ ಇತ್ತು, ಆದರೆ ಸ್ವಲ್ಪ ಒಡೆದೋಗ್ಬಿಟ್ಟಿತ್ತು, ತುಂಬಾ ದಿನ ಆಗಿತ್ತು. ಎಲ್ಲರೂ ಹೇಳಿ ಹೇಳಿದ್ರು ಒಡೆದೋಗಿರೋ ಗ್ಲಾಸ್ ಮನೇಲಿ ಇಡಬಾರ್ದು ಅಂತ, ಹಾಗಾಗಿ ಅದನ್ನು ನೆನ್ನೆ ತೆಗೆದಾಕಿದ್ದೀವಿ. ನೋಡಬೇಕು, ಇನ್ನೊಂದ್ರದ್ದೇನು ಅವಶ್ಯಕತೆ ಇಲ್ಲ ಅನಿಸುತ್ತೆ, ಯಾಕಂದರೆ ಆ ಕಡೆ ಮಿರರ್ ಇದೆ ಅಲ್ವಾ, ಹಾಗಾಗಿ ಬೇಡ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಇಲ್ಲಾಂದರೆ ಫ್ರೇಮ್ ತೊಗೊಂಡೋಗ್ಬಿಟ್ಟು ಅದಕ್ಕೆ ಮೆಷರ್ಮೆಂಟ್ಗೆ ತೊಗೊಂಡೋಗ್ಬಿಟ್ಟು ಅದೇ ಅದೇ ಸೈಜಿಗೆ ಮಿರರ್ ಮಾಡಿಸ್ಕೊಂಬರೋದು ಏನು ಅಂತ. ಪಾಪು ಇಲ್ಲೇ ಮಲಗಿದ್ದಾಳೆ. ನಾನು ಹಾಗೆ ವಿಡಿಯೋ ಮಾಡೋಣ ಅಂತ ಕೂತ್ಕೊಂಡೆ. ನೋಡಿದ್ರಲ್ಲ, ನಾನು ನಿಮಗೆ ನನ್ನ ಟ್ರೈಪಾಡ್ ವಿಡಿಯೋ ಹಾಕಿದ್ದೆ ಅನ್ಸ್ ಹಾಕಿದ್ದೆ. ನನ್ನ ಹಸ್ಬೆಂಡು ಕಳಿಸಿದ್ರು, ಹಾಗೆ ಚಾಕ್ಲೇಟ್ಸ್ ಸಹ ಕಳಿಸಿದ್ರು. ತುಂಬಾ ಖುಷಿ ಆಯಿತು. ಏನೋ ಈ ಥರ ಏನಾದರೂ ಚಿಕ್ಕದು ಏನಾದ್ರು ಕಳಿಸ್ದಾಗ ತುಂಬಾ ಖುಷಿಯಾಗುತ್ತದೆ, ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ. ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಅವ್ರು ಪ್ರತಿ ಸಲ ಏನಾದರೂ ಒಂದು ಕಳಿಸ್ದಾಗಲೂ, ಬಟ್ ಅದು ಕಳಿಸ್ತಾನೆ ಇರ್ತಾರೆ, ಆದರೂ ಏನಾದರೂ ಒಂದು ಕಳಿಸ್ದಾಗ ಹೊಸ್ದಾಗಿ ಕಳ್ಸಿ ಹೊಸ್ದಾಗಿ ಫಸ್ಟ್ ಟೈಮ್ ಕಳ್ಸಿದಾರೆ ಅನ್ನೋ ಫೀಲು, ಹೊಸ್ದಾಗಿ ಕಳಿಸಿರೋ ಖುಷಿ, ಏನೋ ಗೊತ್ತಿಲ್ಲ, ಎಲ್ಲರಿಗೂ ಹಂಗೆ ಅನಿಸುತ್ತೆ.
ಹಾಗೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಅಮ್ಮ ಪಾಪುನ ಆಟ ಆಡಿಸ್ತಾ ಇದ್ದರು. ಅವಳಿಗೆ ಈ ಥರ ಆಟ ಆಡಿಸಿದ್ರೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಮಲಗಿತಾನೆ ಮಲಗಿಸಿದ್ರೆ ತುಂಬ ಅಳ್ತಾಳೆ. ಹಾಗೆ ಅವಳನ್ನು ಈ ಥರ ಕೂರಿಸ್ಕೊಂಡ್ರೆ ಚೆನ್ನಾಗಿ ಕೂತ್ಕೊತಾಳೆ. ಏನಾದ್ರು ಜಾಸ್ತಿ ಹೊತ್ತು ಮಲಗಿಸಿದ್ವಿ ಅಂದರೆ ತುಂಬ ಜೋರಾಗಿ ಅಳ್ತಾಳೆ. ಹಾಗಾಗಿ ಸ್ವಲ್ಪ ಹೊತ್ತು ಈ ಥರ ಕೂರಿಸ್ಕೊತೀವಿ, ಯಾವಾಗಲೂ ಕೂರಿಸ್ಕೊಳ್ಳೋದಿಲ್ಲ. ಇವಾಗ ಈ ಥರ ಕೂರಿಸ್ಕೊಂಡ್ರೆ ಚೆನ್ನಾಗಿ ಆಟ ಆಡೋದು, ನಗೋದು ಎಲ್ಲ ಮಾಡ್ತಾಳೆ. ನೋಡ್ತಿರ್ಬೋದು, ಅಮ್ಮ ಇವಾಗ ಆಟ ಆಡಿಸ್ತಾ ಕೂತಿದ್ರು. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಅಂದರೆ ಯಾವಾಗಲೂ ರೂಮಲ್ಲೇ ಇದ್ದರೂ ಸಹ ಒಂಥರ ಅನಿಸುತ್ತಲ್ವ, ಸ್ವಲ್ಪ ಚೇಂಜ್ ಇರಬೇಕು ಅಂತ ಅವಾಗವಾಗ ಹಾಲಿಗೆ ಕರ್ಕೊಂಡು ಕೂರಿಸ್ಕೊತಾ ಇರ್ತೀವಿ. ನೋಡ್ತಿರ್ಬೋದು ಅವಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತ. ನಾವು ಹೇಗೆ ವಾಯ್ಸ್ ಮಾಡ್ತೀವಿ ವಾಪಸ್ ಅದನ್ನೇ ರಿಪೀಟ್ ಮಾಡ್ತಾಳೆ ಅವಳು. ಇವಾಗ ತ್ರೀ ಆ್ಯಂಡ್ ಹಾಫ್ ಮಂತ್ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಆ್ಯಕ್ಟಿವಿಟೀಸ್ ಜಾಸ್ತಿನೇ ಮಾಡ್ತಾಳೆ. ಹಾಗೆ ಇವಾಗ ಮೂರನೇ ತಾರೀಕಿಗೆ ಪೋಲಿಯೋ ಡ್ರಾಪ್ಸ್ ಇದೆ ಅಂತ ಹೇಳಿದ್ದಾರೆ. ಪೋಲಿಯೋ ಡ್ರಾಪ್ಸ್ ಕೂಡ ಹಾಕಿಸ್ಬೇಕು. ಹಾಗೆ ತರ್ಟೀನ್ತ್ ಮಾರ್ಚ್ ತರ್ಟೀನ್ತಿಗೆ ಅವಳದು ವ್ಯಾಕ್ಸಿನೇಷನ್ ಕೂಡ ಇದೆ, ತ್ರೀ ಆ್ಯಂಡ್ ಹಾಫ್ ಮಂತ್ದು, ಅದನ್ನು ಸಹ ಮಾಡಿಸ್ಬೇಕು. ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ಅಮ್ಮ ಯಾಕೋ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ನಾನೇ ಎಲ್ರಿಗೂ ಟೀ ಮಾಡಿಕೊಟ್ಟು ಅಡುಗೆ ಮನೆ ಬೆಳಗ್ಗೆಯಿಂದ ತುಂಬಾ ಹರಡಿತ್ತು, ಹಾಗಾಗಿ ನಾನು ಅದನ್ನ ಕ್ಲೀನ್ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು, ಬೆಳಗ್ಗೆಯಿಂದ ಒಂದಿನ ಅಮ್ಮಂದರು ಮನೇಲಿ ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಅಡುಗೆ ಮನೆ ಹೇಗಾಗಿಬಿಡುತ್ತೆ ಅಂತ. ಹಾಗೆ ನಾನೇ ಕ್ಲೀನ್ ಮಾಡೋಣ ಅಂತ ಬಂದೆ. ನನ್ನ ತಂಗಿ ಮನೆ ಕಸ ಎಲ್ಲ ಗುಡಿಸ್ಕೊಂಡ್ಲು. ನಾನು ಒಳ ಪಾತ್ರೆ ತೊಳ್ಕೊಂಡು ಮನೆ ಕಸ ಗುಡಿಸಿದ್ಲು ಅವಳು. ಹಾಗೆ ನಾನು ಟೀ ಇಟ್ಕೊಟ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದೆ. ಹಾಗೆ ನನ್ನ ಟ್ರೈಪೋಡಲ್ಲಿ ಇದು ನನ್ನ ಫಸ್ಟ್ ವೀಡಿಯೋ ಅಂತಲೇ ಹೇಳ್ಬೋದು. ತುಂಬ ಎಕ್ಸೈಟೆಡ್ ಆಗಿದ್ದೆ ಮಧ್ಯಾಹ್ನದಿಂದ, ಯಾವಾಗ ವೀಡಿಯೋ ಮಾಡ್ತೀನೋ ಟ್ರೈಪೋಡಲ್ಲಿ ಹಾಕ್ಕೊಂಡು ಫೋನ್ನ ಅಂತ ಅಂದ್ಕೊತಾ ಇದ್ದೆ. ಬಟ್ ಪಾಪು ಸ್ವಲ್ಪ ಪಾಪುನ ಮಲಗಿಸೋದು ಅದು ಇದೇ ಆಗೋಯಿತು. ಇವಾಗೆಲ್ಲ ಕ್ಲೀನ್ ಮಾಡ್ತಿದ್ನಲ್ಲ, ಹೇಗೂ ಕ್ಯಾಪ್ಚರ್ ಮಾಡೋಣ ಅಂತ ಆನ್ ಮಾಡಿಕೊಂಡೆ. ಫ್ರೆಂಡ್ಸ್, ಇವಾಗ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಬಾಟಲ್ಗೆ ಸ್ವಲ್ಪ ನೀರು ತುಂಬಿಟ್ಟೋಣ ಅಂತ ಒಳಗಡೆನೇ ಡೈರೆಕ್ಟಾಗಿ ನಮ್ಮದು ಬೋರ್ವೆಲ್ ನೀರು ಬರುತ್ತೆ, ಅದನ್ನೇ ಕುಡಿಯೋಕೆ ಯೂಸ್ ಮಾಡೋದು ನಾವು. ಹಾಗಾಗಿ ಬಾಟಲ್ಗೆ ತುಂಬಿಸಿ ಇಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಮೇಲ್ಮೇಲೆ ಅಷ್ಟೇ ಕ್ಲೀನ್ ಮಾಡಿದೆ, ಬರೀ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ರೆ ಅಷ್ಟು ಗಲೀಜು ಅನ್ಸೋದಿಲ್ಲ. ಒಳಗಡೆ ಅಡುಗೆ ಮಾಡೋಕ್ಕೆ ಬರೋಕ್ಕೂ ಒಂಥರ ಅನಿಸುತ್ತೆ, ಅಡುಗೆ ಮಾಡೋಕ್ಕೆ ಬರೋಕ್ಕೂ ಹಿಂಸೆ ಆಗುತ್ತೆ ಅವಾಗ ಅಲ್ಲಿ ಆ ಥರ ಎಲ್ಲ ಹರಡ್ಕೊಂಡಿದ್ರೆ. ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಟೀ ಮಾಡಿಟ್ಟಿದ್ದೆ, ಅಷ್ಟರಲ್ಲಿ ತಣ್ಣಗೂ ಆಗಿತ್ತು. ನಾನು ಅಪರೂಪ ಟೀ ಕುಡಿಯೋದು, ಯಾಕೋ ಸ್ವಲ್ಪ ತಲೆನೋವ್ತಿತ್ತು ಅಂತ ಟೀ ಕುಡಿತಾ ಇದ್ದೀನಿ ಇಲ್ಲಿ. ಫ್ರೆಂಡ್ಸ್, ಇದು ಇವತ್ತಿನ ಪುಟ್ಟ ವಿಡಿಯೋ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.